ಆರ್ಬಿಐ ಬಡಾವಣೆ ಮೈದಾನದಲ್ಲಿ ಫೆಬ್ರವರಿ 21ರಿಂದ ರಾಷ್ಟ್ರಮಟ್ಟದ ಆಲ್ ಇಂಡಿಯಾ ಗೋಲ್ಡ್ ಮೆಡಲ್ ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ. ಮೇರಿಗೋ ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ನ 50ನೇ ವರ್ಷದ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ರಾಷ್ಟ್ರಮಟ್ಟದ ಆಲ್ ಇಂಡಿಯಾ ಗೋಲ್ಡ್ ಮೆಡಲ್ ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನ ಆರ್ಬಿಐ ಬಡಾವಣೆ ಕ್ರೀಡಾಂಗಣದಲ್ಲಿ ಇದೇ 21ರಿಂದ 23ರವರೆಗೆ ಆಯೋಜಿಸಲಾಗಿದೆ ಎಂದು ಕ್ಲಬ್ ಅಧ್ಯಕ್ಷ ಕೆಬಿ ಅರಸಪ್ಪ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಟಿ ಶರ್ಟ್ ಮತ್ತು ಟ್ರೋಫಿ ಅನಾವರಣಗೊಳಿಸಿ ಮಾತನಾಡಿದಂತಹ ಅವರು, ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ದೇಶದ ವಿವಿಧ ರಾಜ್ಯಗಳಲ್ಲಿ ಅತ್ಯುತ್ತಮ ಆಟಗಾರರಿದ್ದು, ಅಂತಹ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಿ ಸಹಕಾರ ನೀಡಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಿಗಾಗಿ ರೂಪಿಸುವುದಕ್ಕೆ ಪಂದ್ಯಾವಳಿ ಆಯೋಜನೆ ಮಾಡಲಾಗಿದೆ. ವಿವಿಧ ರಾಜ್ಯಗಳಿಂದ ತಂಡಗಳು ಭಾಗವಹಿಸಲಿದ್ದು, ಬಂಗಾರದ ಪದಕವನ್ನ ಮೊದಲ ಬಹುಮಾನ ಅಂತ ವಿತರಿಸಲಾಗುವುದು ಎಂದರು. ಜೆಪಿ ನಗರ 7ನೇ ಹಂತದ ಆರ್ಬಿಐ ಬಡಾವಣೆ ಕ್ರೀಡಾಂಗಣದಲ್ಲಿ ಇದಕ್ಕಾಗಿ ವ್ಯಾಪಕ ಸಿದ್ಧತೆ ಕೈಗೊಳ್ಳಲಾಗಿದೆ. ಕ್ಲಬ್ ಪ್ರಧಾನ ಪೋಷಕರಾಗಿ ಸಂಸದ ತೇಜಸ್ವಿ ಸೂರ್ಯ, ಪೋಷಕರಾಗಿ ವಿಧಾನ ಪರಿಷತ್ನ ಸದಸ್ಯ ಎಎಸ್ ಹರಿಪ್ರಸಾದ್ ಸಂಸ್ಥೆಗೆ ಸಹಕಾರವನ್ನು ನೀಡುತ್ತಿದ್ದಾರೆ. ಇನ್ನು ಪಂದ್ಯಾವಳಿಯನ್ನ ಸಂಸದ ಡಾ ಸಿಎನ್ ಮಂಜುನಾಥ್, ಶಾಸಕ ಎಂ ಕೃಷ್ಣಪ್ಪ ಮತ್ತು ಚಲನಚಿತ್ರ ನಟಿ ಪ್ರೇಮ ಉದ್ಘಾಟನೆಯನ್ನ ಮಾಡಲಿದ್ದಾರೆ ಅಂತ ತಿಳಿಸಿದರು. ಇನ್ನು ಚಲನಚಿತ್ರ ನಟ ಕಿಚ್ಚ ಸುದೀಪ್, ಶಿಕ್ಷಣ ತಜ್ಞ ಸತೀಶ್ ಕಲಾಲ್, ವೈದ್ಯರಾದಂತಹ ರೇವತ್ ಲಕ್ಷ್ಮಣ್, ಚಲನಚಿತ್ರ ನಟಿಯರಾದ ಸುಧಾರಾಣಿ, ತಾರಾ ಅನುರಾಧ ಮತ್ತು ಫೈಡ್ ಏರ್ ಸಿಸ್ಟಮ್ ಸಂಸ್ಥೆಯ ಆರ್ಎನ್ ಸುಹಾಸ್ ಗೌಡ, ಸಿಕೆ ಎಂಜಿನಿಯರಿಂಗ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಎ ಪದ್ಮನಾಭ್ ಮತ್ತಿತರರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಅಂತ ತಿಳಿಸಿದರು. ಇನ್ನು ಪಂದ್ಯಾವಳಿಯಲ್ಲಿ 20 ಪುರುಷ ಮತ್ತು 10 ಮಹಿಳಾ ತಂಡಗಳು ಭಾಗವಹಿಸಲಿವೆ. ಮೆರ್ರಿಗೋ ರೌಂಡ್ ಕ್ಲಬ್ನಲ್ಲಿ 100ಕ್ಕೂ ಹೆಚ್ಚು ಕ್ರೀಡಾಪಟುಗಳು ರಾಜ್ಯ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡಿದ್ದಾರೆ. 158 ವರ್ಷ ಇತಿಹಾಸ ಹೊಂದಿರುವ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯನ್ನ ಇನ್ನಷ್ಟು ಜನ ಸ್ನೇಹಿಯಾಗಿಸಲು ಒತ್ತು ನೀಡಲಾಗಿದೆ. ಯುವ ಸಮೂಹಕ್ಕೆ ಹೆಚ್ಚಿನ ತರಬೇತಿ ನೀಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾಜ್ಯದ ಕ್ರೀಡಾಪಟುಗಳು ಭಾಗವಹಿಸಬೇಕು ಎಂಬುದು ನಮ್ಮ ಸಂಸ್ಥೆಯ ಉದ್ದೇಶ ಅಂತ ಹೇಳಿದರು. ಕ್ಲಬ್ ಉಪಾಧ್ಯಕ್ಷ ವೆಂಕಟೇಶ್ ಶೆಟ್ಟಿ, ಎಂ ಉದಯಸಿಂಹ, ಜಗದೀಶ್, ಸುಂದರ್ರಾಜ್, ಶ್ರೀನಿವಾಸ್, ನಾಗೇಶ್ ಬಾಬು, ಕಾರ್ಯದರ್ಶಿ ಎನ್ ಮಂಜುನಾಥ್ ಇನ್ನು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬ್ಯಾಡ್ಮಿಂಟನ್ ಕ್ಲಬ್ 50 ವರ್ಷ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನಾವು All India Ball Badminton Tournament men and ವುಮೆನ್ಗೆ conduct ಮಾಡ್ತಾ ಇದ್ದೀವಿ. ಫಸ್ಟ್ ಫೋರ್ ಪ್ಲೇಸಸ್ಗೆ ಗೋಲ್ಡ್ ಮೆಡಲ್ ಕೊಡ್ತಾ ಇದ್ದೀವಿ. ಇದೊಂದು ರೆಕಾರ್ಡ್ ಇದು. ಯಾರೂ ಇದುವರೆಗೂ ಫೋರ್ ಪ್ಲೇಸಸ್ಗೂ ಗೋಲ್ಡ್ ಮೆಡಲ್ ಕೊಟ್ಟಿಲ್ಲ. ಅದನ್ನು ನಾವು ಕೊಡ್ತಾ ಇದ್ದೀವಿ. ಇದೊಂದು ರೆಕಾರ್ಡು. ಮೆನ್ಸಲ್ಲಿ 20 ಟೀಮು ಮತ್ತು ವುಮೆನ್ಸಲ್ಲಿ 10 ಟೀಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಇದು ಇವೆಂಟು 21st evening inaugurate ಆಗುತ್ತೆ. RBI ground, ಕ್ಯಾಪಿಟಲ್ ಸ್ಕೂಲ್ ಎದುರುಗಡೆ, ಜೆಪಿ ನಗರ್ ಸೆವೆಂತ್ ಫೇಸಲ್ಲಿ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಪಬ್ಲಿಸಿಟಿ ಕೊಡಬೇಕು. ಆ್ಯಂಡ್ ನಾವು ಟ್ರೋಫೀಸು ನೀವೇ ನೋಡ್ತಾ ಇದ್ದೀರಿ ಎಷ್ಟು ದೊಡ್ಡದಾಗಿದೆ ಅಂತ. And men of the tournament and women of the tournament ಕೂಡ ಒಂದು ಗೋಲ್ಡ್ ಇದು ಕೊಡ್ತಾ, ಗೋಲ್ಡ್ ಡಾಲರ್ ಕೊಡ್ತಾ ಇದ್ದೀವಿ. ಇದು ಬಿಟ್ಟು ಮತ್ತು 21ನೇ ತಾರೀಕು ಮಂಜುನಾಥ್ ಅವರು, ಎಂಪಿ ಅವರು ಇನಾಗ್ರೇಟ್ ಮಾಡ್ತಾ ಇದ್ದಾರೆ. 23ನೇ ತಾರೀಕು ಸೋಮಣ್ಣ ಅವರು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬರ್ತಾ ಇದ್ದಾರೆ. ಅದು ಬಿಟ್ಟು ನಮ್ಮ ಸಿನಿಮಾ ತಾರೆಯರು ಮತ್ತು ನಮ್ಮ ಸ್ಪಾನ್ಸರ್ಸ್ ಎಲ್ಲ, ಚಿತ್ರನಟರು ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಸ್ಪಾನ್ಸರ್ಸ್ ಮೈನ್ಲಿ ಸ್ಕಲ್ವೀಸ್ ಇಂಟರ್ನ್ಯಾಷನಲ್ ಸ್ಕೂಲು, ಆಸ್ಟ್ರಾ ಹಾಸ್ಪಿಟಲ್ಲು, ಆಮೇಲೆ ಪಿಜನ್ನು, ಆಮೇಲೆ ಜಿಕೆಎಸ್ ಇಂಡಸ್ಟ್ರೀಸು, ಆಮೇಲೆ ಎಎಸ್ ಮೆಷಿನ್ ಟೂಲ್ಸ್, ಇವರೆಲ್ಲ ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ. ಅವರ ಹೆಲ್ಪ್ಗೆ ನಮಗೆ ತುಂಬ ಧನ್ಯವಾದಗಳು. ಇನ್ನು ಟೂರ್ನಮೆಂಟ್ ಬಗ್ಗೆ ಹೇಳಬೇಕು ಅಂದರೆ, ಆರು ಕೋರ್ಟು ಹಾಕ್ತಾ ಇದ್ದೀವಿ. ಅದರಲ್ಲಿ ಎರಡು ಕೋರ್ಟು ಫ್ಲಡ್ ಲೈಟ್ ಇರುತ್ತೆ. ಬೆಳಗ್ಗೆ 7:30ಗೆ ಶುರು ಆದರೆ ರಾತ್ರಿ 9 ಗಂಟೆವರೆಗೂ ನಡೀತದೆ. ನಾವು ಎಲ್ಲರಿಗೂ ಫ್ರೀ ಬೋರ್ಡಿಂಗ್, ಲಾಡ್ಜಿಂಗ್ ಕೊಡ್ತಾ ಇದ್ದೀವಿ. 10 ಜನ, 10ರಿಂದ 12 ಅಂಪೈರ್ಸ್ ಇರ್ತಾರೆ. ಸೊ that continuous ನಡೀತಾ ಇರುತ್ತೆ. ಎಲ್ಲರಿಗೂ ಒಳ್ಳೆ ಊಟ ತಿಂಡಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಇನ್ನೇನೋ ಇದ್ದರೆ ಮಾಹಿತಿ ಬೇಕಿದ್ರೆ ಕೊಡ್ತೀನಿ ನಾನು.
ಒಂದು ಮರ್ತಿದ್ದಾರೆ. ಫಸ್ಟ್ ಟೈಮ್ ಪ್ರತಿ ಮ್ಯಾಚ್ಗೂ man of the match award ಕೊಡ್ತಾ ಇದ್ದೀವಿ. ಪ್ರತಿ ಮ್ಯಾಚ್ಗೂ, from starting first match to end match ತನಕನೂ, ಪ್ರತಿ ಮ್ಯಾಚ್ಗೂ man of the match award ಕೊಡ್ತಾ ಇದ್ದೀವಿ.